ಅವರು ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ನಾನು ಇವಳ ಜೊತೆ ಫುಲ್ಲು ಟೂರ್ನಮೆಂಟ್ಸ್ಗಾಗಲಿ ಪ್ರಾಕ್ಟೀಸ್ಗಾಗಲಿ ಬೆಳಗ್ಗೆ ಎದ್ದೋಗಿ, ಅದ್ರ ಜೊತೆಗೆ ಅವರು ಮೇಡಮ್ ಅವರು ಕೆಲಸ ಮುಗಿಸ್ಕೊಂಡು ನಮಗೆಲ್ಲ ಫುಡ್ಡೆಲ್ಲ ರೆಡಿ ಮಾಡಿ ಆಮೇಲೆ ಮಲಿಕೊಳ್ತಿದ್ರು ಮೇಡಮ್ ಮಾರ್ನಿಂಗ್.
ಹ್ಮ್ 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 ಹ್ಮ್.
ಅವ್ರದ್ದು ಅಷ್ಟು ಸ್ಯಾಕ್ರಿಫೈಸ್ ಮಾಡಿ ಅವರು ಪಾಪ ಅವ್ರ ಆರೋಗ್ಯನೂ ಲೆಕ್ಕಿಸ್ಲಿಲ್ಲ ಮೇಡಮ್. ಅದರಿಂದನೇ ಅವರು ಇವತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಅವರು ವೆಯ್ಟ್ ಗೈನು ಆದರು ಮೇಡಮ್ ಅದರಿಂದ.
ಅವಳು ಸುಮೇಧ ಅಂತ ಹೇಳ್ಬಿಟ್ಟು, ಅವಳೀಗ ಕ್ರಿಕೆಟ್ ಆಡ್ತಾಳೆ. ನಮಗೆ ಯಾಕಂದರೆ ಇದು ತುಂಬ ಎಕ್ಸ್ಪೆನ್ಸಿವ್ ಅಂತ ಗೊತ್ತಾಯಿತು. ಸೊ ಇಬ್ಬರೂ ಒಂದಕ್ಕೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಅವಳು ಕ್ರಿಕೆಟ್ ಜಾಯ್ನ್ ಆಗಿದ್ದಾಳೆ.
ಅದು
ಬಟ್ ನಮಗೆ ವುಮೆನ್ ಕ್ರಿಕೆಟ್ಗೆ ಈಗ ನಮ್ಮ ಟೀಮ್ ನೋಡಿದ್ದೀರಾ ನೀವು, ಇಂಡಿಯನ್ ಟೀಮು.
ಹ್ಮ್.
ಸೊ ಅದಾದಮೇಲಿಂದ ಸ್ವಲ್ಪ ಕ್ರೇಜ್ ಜಾಸ್ತಿ ಆಗಿದೆ ಅವರನ್ನು ನೋಡಿ.
ಹ್ಮ್. ಹ್ಮ್.
RCB ನಮ್ಮ ಕಪ್ ಗೆಲ್ಲೋದಕ್ಕಿಂತ ಮುಂಚೆ ಅವರೇ ಗೆಲ್ಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್. ಹೌದು.
ಸೊ ಹಾಗಾಗಿ ನಮಗೆ ಇವಾಗ ಹುಡುಗಿರಿಗೆ ಸ್ವಲ್ಪ ಎನ್ಕರೇಜ್ಮೆಂಟ್ ಚೆನ್ನಾಗಿದೆ. ನಿಮಗೆ ಗೊತ್ತು, ಸ್ಕೂಲಿಗೆ ಹೋದಾಗ ಮಕ್ಕಳು ಅವರಿಗೆ ಆ ಒಂದು ಡಿಸ್ಟ್ರಾಕ್ಷನ್ಸ್ ಬರುತ್ತೆ, ಫ್ರೆಂಡ್ಸು, ಅವ್ರದ್ದು ಎಲ್ಲ ಲೈಫ್ ಸ್ಟೈಲ್ ಇರ್ಬೋದು, ಎಲ್ಲದೂ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಎಲ್ಲ ಅವ್ರ ಮೇಲೆ ಎಫೆಕ್ಟ್ ಆಗುತ್ತೆ.
ಇವಳಿಗೆ ಏನಾಗ್ತಿತ್ತು, ಮನೆ ಬೆಳಿಗ್ಗೆ ಎದ್ದೋಳೋದು, ಎದ್ದಿದ ತಕ್ಷಣ ಪ್ರಾಕ್ಟೀಸ್ಗೆ ಹೋಗೋದು, ಅದನ್ನು ಮುಗಿಸ್ಕೊಳ್ಳೋದು, ವಾಪಸ್ ಮನೆಗೆ ಬರೋದು.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮನೆಯಲ್ಲಿ ಬರೀ ಅವಳದು ಒಂದು ಕಪ್ಸ್ದೇ ಸ್ಟ್ಯಾಂಡ್ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಆಲ್ 28 ಕಪ್ ಟೂರ್ನಮೆಂಟ್ಸ್ ಗೆದ್ದಿರೋದು.
ಅಷ್ಟು ಮೆಡಲ್ ಬಂದಿದೆ.
ಮೇಡಮ್ ಇವರು ನಮ್ಮ ಶ್ರೀಮತಿ ಅವರು ಮಮತಾ ಅಂತ.
ನಮಸ್ತೆ ಮೇಡಮ್. ಮುಂಚೆ ಸಣ್ಣ ಇದ್ರು ಅನ್ಸುತ್ತೆ, ಇವಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ.
ಹೌದು ಹೌದು ಮೇಡಮ್, ಖಂಡಿತ ಮೇಡಮ್, ಖಂಡಿತ.
Okay, night shift, night shift effect.
ಅದರಿಂದ ಇದಾಯ್ತು night shift madam. ಹೌದು ಮೇಡಮ್, ಅವ್ರದ್ದು ನಾವು ಮಲ್ಗೋ ಟೈಮಲ್ಲಿ ಅವ್ರು ಊಟ ಮಾಡ್ತಿದ್ರು, ಅವ್ರು ಊಟ ಮಾಡೋ ಟೈಮಲ್ಲಿ ನಾವು ಮಲಗಿರ್ತಿದ್ವಿ ಮೇಡಮ್.
ಅಯ್ಯೋ, ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಮಗಳಿಗೋಸ್ಕರ ಹಾಗಾದ್ರೆ.
ಅವ್ರು 20 ಇಯರ್ಸ್ ಮಾಡಿದ್ದಾರೆ ಮೇಡಮ್ ವರ್ಕ್ ಅದು.
ಹ್ಮ್ ಹ್ಮ್ ಹ್ಮ್.
ಆವಾಗ ಅವ್ರು ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ನಾನು ಇವಳ ಜೊತೆ ಫುಲ್ಲು ಟೂರ್ನಮೆಂಟ್ಸ್ಗಾಗಲಿ ಪ್ರಾಕ್ಟೀಸ್ಗಾಗಲಿ ಬೆಳಗ್ಗೆ ಎದ್ದೋಗಿ, ಅದ್ರ ಜೊತೆಗೆ ಅವರು ಮೇಡಮ್ ಅವರು ಕೆಲಸ ಮುಗಿಸ್ಕೊಂಡು ನಮಗೆಲ್ಲ ಫುಡ್ಡೆಲ್ಲ ರೆಡಿ ಮಾಡಿ ಆಮೇಲೆ ಮಲಿಕೊಳ್ತಿದ್ರು ಮೇಡಮ್ ಮಾರ್ನಿಂಗ್.
ಹ್ಮ್ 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 ಹ್ಮ್.
ಅವ್ರದ್ದು ಅಷ್ಟು ಸ್ಯಾಕ್ರಿಫೈಸ್ ಮಾಡಿ ಅವರು ಪಾಪ ಅವ್ರ ಆರೋಗ್ಯನೂ ಲೆಕ್ಕಿಸ್ಲಿಲ್ಲ ಮೇಡಮ್. ಅದರಿಂದನೇ ಅವರು ಇವತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಅವರು ವೆಯ್ಟ್ ಗೈನು ಆದರು ಮೇಡಮ್ ಅದರಿಂದ.
ಎರಡು ಜನ ಹೆಣ್ಮಕ್ಳಿದ್ರೆ ಏನಂತ ಹೇಳ್ತಾರೆ, ಮದುವೆ ಮಾಡ್ಬೇಕು, ಹೆಣ್ಮಕ್ಳು ಬಂತಂದ್ರೆ ಖರ್ಚು ಖರ್ಚಪ್ಪ ಅವರಿಗೆ ಅಂತ. ಖರ್ಚೆಲ್ಲ ಇವಾಗ್ಲಿಂದಲೇ ಸೇವಿಂಗ್ಸ್ ಮಾಡಿ ಮದುವೆಗೆ ಅಂತ ಖರ್ಚ ಕೂಡಿಡ್ತಾರೆ. ನಿಮ್ಮ ಲೈಫಲ್ಲಿ ಅದಾಗ್ಲಿಲ್ಲ, ನಿಮ್ಮ ಮಗಳನ್ನೇ ಒಂದ್ ರೀತಿಯಾಗಿ ಬಿಟ್ಬಿಟ್ರಿ. ಅಂದ್ರೆ ಬಿಟ್ರಿ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಪರ್ಸನಾಲಿಟಿಯಾಗಿ ಡೆವಲಪ್ ಮಾಡಿ ಅವಳನ್ನ ಒಂದು ಇಂಡಿಯಾ ಕಂಟ್ರಿಯಾಗಿ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ತಂದ್ಕೊಟ್ರಿ. ಅದು ಇವಾಗ ನಾವು ಬಂದು ಇಲ್ಲಿ ಇಂಟರ್ವ್ಯೂ ಮಾಡ್ತೀವಿ, ಈಸಿ ಆಗಿದೆ. ಬಟ್ ನಿಮ್ಮ ಸ್ಟ್ರಗಲ್ ಇದೆಯಲ್ಲ, ಅದು ತುಂಬಾ ಕಷ್ಟ. ಸರ್ ಬೇರೆ ಹೇಳಿದ್ರು ನಿಮ್ಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಯ್ತು ಅಂತ ಆ ಟೈಮಲ್ಲಿ, ಮತ್ತೆ ಅದ್ರ ಜೊತೆಗೆ ನೀವು ಫುಡ್ಡು ಕೂಡ ಪ್ರಿಪೇರ್ ಮಾಡ್ಕೊಡ್ತಾ ಇದ್ರಿ.
ಹಾಗೇನಿಲ್ಲ, ಅಂದರೆ ನಂದು ಫಸ್ಟಿಂದನೂ ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನ್ ಫೀಲ್ಡಲ್ಲಿದ್ದೆ ನಾನು ಆಲ್ಮೋಸ್ಟ್ 18 ಇಯರ್ಸು.
ಹ್ಮ್ ಹ್ಮ್.
ಅದಾದಮೇಲಿಂದ 3 ವರ್ಷ ನಾನು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡಿದ್ದು.
ಹ್ಮ್.
ಸೊ ಆವಾಗ ಇವಳು 13 ಇಯರ್ ಅಂದರೆ ಅವಳಿಗೆ 13 ವರ್ಷ ಇದ್ದಾಗಿಂದ ಅವಳು ಟೆನ್ನಿಸ್ ಸ್ಟಾರ್ಟ್ ಮಾಡಿದ್ದು.
ಬೈದ್ರಂತೆ ಸ್ಟಾರ್ಟಿಂಗು ನೀವು ಹುಚ್ಚು ಸಾಹಸ ಮಾಡ್ತಾ ಇದೀಯಾ ನೀವು ಅಂತ ಹೇಳಿ.
ಹೌದು, ಯಾಕಂದರೆ ಈಗ ನಿಮಗೆ ಗೊತ್ತು, ನೀವು ಅವ್ರು ಹೇಳಿದ್ರಲ್ವಾ ಅವ್ರ ರೂಟೀನ್ ಹೇಗಿತ್ತು ಅಂತಂದ್ಬಿಟ್ಟು.
ಹ್ಮ್.
ಸೊ ಅವ್ರು ಬೆಳಗ್ಗೆ 4:30ಗೆ ಇವಳನ್ನ ಎಬ್ಬಿಸ್ಕೊಂಡು HSR layout ಕರ್ಕೊಂಡು ಹೋಗ್ತಾಯಿದ್ರು, ಕರ್ಕೊಂಡು ಹೋಗಿ ಬರ್ತಾಯಿದ್ರು.
ಹ್ಮ್. ಹ್ಮ್.
ನನ್ನ ಪಾಡಿಗೆ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಕೆಲ್ಸಕ್ಕೆ ಹೋಗ್ಬಿಟ್ಟು ಅವಳೇನಂದರೆ ಹೋಗಿ ಫಸ್ಟ್ ಆಫ್ ಆಲ್ ಅವಳು ಸ್ಕೂಲಿಗೆ ಹೋಗ್ತಿರ್ಲಿಲ್ಲ, ರೆಗ್ಯುಲರ್ ಸ್ಕೂಲ್ ಬೇರೆ ನಿಲ್ಲಿಸ್ಬಿಟ್ಟಿದ್ರು.
ಹ್ಮ್.
ಸೊ ಬರೀ ಪ್ರಾಕ್ಟೀಸು. ಬೆಳಿಗ್ಗೆ ಹೋದರೆ ಅಪ್ಪ ಮಗಳು ರಾತ್ರಿನೇ ಬರ್ತಾ ಇದ್ದಿದ್ದು.
ಓ.
ಅದಕ್ಕೆ ಫುಡ್ ಏನಿದೆಯೋ ಅದನ್ನು ತೊಗೊಂಡೆಲ್ಲ ಹೋಗ್ತಿದ್ರು, ಹೋಗ್ಬಿಟ್ಟು ಬರ್ತಿದ್ರು, ಬರೀ ಪ್ರಾಕ್ಟೀಸ್ ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ಸ್ಕೂಲ್ಸು ಅವಳು ಆಫ್ ಸ್ಕೂಲೇ ಅವಳು ಮಾಡಿದ್ದೆಲ್ಲ ನಾನು 8th ಸ್ಟ್ಯಾಂಡರ್ಡಿಂದ.
ಹ್ಮ್.
ಸೊ ICSE ಓದಿದ್ಲು ಫಸ್ಟಿಂದ ಸೆವೆಂತ್ವರೆಗೂ. ಬಟ್ ಸ್ಕೂಲು ತುಂಬ ಸಪೋರ್ಟ್ ಮಾಡಿದೆ ಮ್ಯಾಮ್ ಅವಳಿಗೆ. ಯಾಕಂದರೆ ಅವಳದು ಟೂರ್ನಮೆಂಟ್ಸ್ ಆಗಿರ್ಬೋದು, ಮತ್ತು ಅವಳದು ಫೀಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅವಳು ಲಿಟ್ಲ್ ಫ್ಲವರ್ ಪಬ್ಲಿಕ್ ಸ್ಕೂಲ್ ಓದಿದ್ದು. ಅದು ಅವ್ರ ಪ್ರಿನ್ಸಿಪಲ್ ಮ್ಯಾಮ್ ಗಾಯತ್ರಿ ದೇವಿ ಅಂತಂದ್ಬಿಟ್ಟು ಅವ್ರು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಆವಾಗ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಜೊತೆಗೆ ನನ್ನ ಚಿಕ್ಕವಳು ಇವರಿಬ್ಬರಿಗೆ 8 ಇಯರ್ ಡಿಫ್ರೆನ್ಸ್. ಸೊ ಅವಳು ಸುಮೇಧ ಅಂತ ಹೇಳಿಬಿಟ್ಟು ಅವಳೀಗ ಕ್ರಿಕೆಟ್ ಆಡ್ತಾಳೆ. ನಮಗೆ ಯಾಕಂದರೆ ಇದು ತುಂಬ ಎಕ್ಸ್ಪೆನ್ಸಿವ್ ಅಂತ ಗೊತ್ತಾಯಿತು. ಸೊ ಇಬ್ಬರೂ ಒಂದಕ್ಕೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಅವಳು ಕ್ರಿಕೆಟ್ ಜಾಯ್ನ್ ಆಗಿದ್ದಾಳೆ.
ಅದು ತುಂಬಾ ಇದಕ್ಕಿಂತ ಕಂಪೇರ್ ಮಾಡಿರೋದು ಕಡಿಮೆನಾ?
ಕಂಪೇರ್ ಮಾಡಿದ್ರೆ ಇದಕ್ಕಿಂತ ಸ್ವಲ್ಪ ಕಡಿಮೆ
ಅದ್ರಲ್ಲಿ ಎಷ್ಟು ಖರ್ಚಾಗ್ಬೋದು ಅಂದಾಜು ಒಂದ್ ವರ್ಷಕ್ಕೆ?
ವರ್ಷಕ್ಕೆ. ಅದು ಆ್ಯಕ್ಚುಲಾಗಿ ನಾವು ಹೇಳಿದ್ವಲ್ಲ ಇದನ್ನು, ಇವಾಗ ಅವಳದು ಸರ್ ಹೇಳಿದ್ರು ಮಿನಿಮಮ್ ಅಂದರೆ 25 ಲಕ್ಷ ಅಂತ ಹೇಳಿಬಿಟ್ಟು.
ಹ್ಮ್.
ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಇದೆ ಅದು.
ಹ್ಮ್. ಒಂದ್ 12 ಆಗುತ್ತಾ?
12, 1 ಲಕ್ಷ, 1.5 ಲಕ್ಷ ಅಷ್ಟೇ.
ಓ ಮೈ ಗಾಡ್! ಅದಕ್ಕೆ ಕ್ರಿಕೆಟ್ ಅಂತ ಹೇಳಿದ್ರೆ ಯಾಕೆ ಫ್ಯಾನ್ ಇದೆ, ಎಲ್ಲಾ ಫೀಲ್ಡಲ್ಲೂ ಕ್ರಿಕೆಟ್ ಯಾಕೆ ಆಡ್ತಿರ್ತಾರೆ ಅಂತ ನನಗೆ ಇವಾಗ ಗೊತ್ತಾಯ್ತು. ಹಳ್ಳಿಯಲ್ಲೂ ಕೂಡ ಯಾವ್ದೊಂದು ಗಲ್ಲಿಯಲ್ಲೂ ಕೂಡ ಕ್ರಿಕೆಟ್ ಆಡ್ತಾ ಇರ್ತಾರೆ.
ಹೌದು, ಬಟ್ ನಮಗೆ ವುಮೆನ್ ಕ್ರಿಕೆಟ್ಗೆ ಈಗ ನಮ್ಮ ಟೀಮ್ ನೋಡಿದ್ದೀರಾ ನೀವು, ಇಂಡಿಯನ್ ಟೀಮು.
ಹ್ಮ್.
ಸೊ ಅದಾದಮೇಲಿಂದ ಸ್ವಲ್ಪ ಕ್ರೇಜ್ ಜಾಸ್ತಿ ಆಗಿದೆ ಅವರನ್ನು ನೋಡಿ.
ಹ್ಮ್. ಹ್ಮ್.
RCB ನಮ್ಮ ಕಪ್ ಗೆಲ್ಲೋದಕ್ಕಿಂತ ಮುಂಚೆ ಅವರೇ ಗೆಲ್ಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್.
ಸೊ
ಹೌದು.
ಹಾಗಾಗಿ ನಮಗೆ ಇವಾಗ ಹುಡುಗಿರಿಗೆ ಸ್ವಲ್ಪ ಎನ್ಕರೇಜ್ಮೆಂಟ್ ಚೆನ್ನಾಗಿದೆ. ಸೊ ಅವಳು ಚೆನ್ನಾಗಿ ಆಡ್ತಾಳೆ ಇವಾಗ. ಅದು ನನ್ನ ಜವಾಬ್ದಾರಿನೂ ಸಹ, ನಾನೇನು ಸಪೋರ್ಟ್ ಅಂತ ಅಲ್ಲ, ಬಟ್ ಅವಳದು ಗ್ರಾಫ್ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು.
ಹ್ಮ್.
ನಾವು ಏನಕ್ಕೆ ಇಷ್ಟು ಕಂಟಿನ್ಯೂ ಮಾಡಿದ್ವಿ, ಈಗಲೂ ನಾವು ಏನಕ್ಕೆ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವಳದು ಗ್ರಾಫ್ ತುಂಬ ಚೆನ್ನಾಗಾಯಿತು.
ಹ್ಮ್.
ಯಾಕಂದರೆ ಟೆನ್ನಿಸ್ ಅನ್ನೋದನ್ನು ಮಕ್ಕಳಿಗೆ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು 6 ವರ್ಷ 7 ವರ್ಷ ಅಷ್ಟು ಸಣ್ಣದ್ರಲ್ಲೇ ಸ್ಟಾರ್ಟ್ ಮಾಡ್ತಾರೆ ಈ ಲಾನ್ ಟೆನ್ನಿಸ್ನ.
ಹ್ಮ್. ಹ್ಮ್.
ಸೊ that ಅವರು ಮುಂದೆ ಪ್ರೋ ಆಗಕ್ಕೆ ಹೋದಾಗ ಅವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಆಗತ್ತೆ ಅಂತ ಹೇಳಿ.
ಹ್ಮ್.
ಬಟ್ ಇವಳ ವಿಷಯದಲ್ಲಿ ಏನಾಯಿತು ಅಂದರೆ, ಇವಳಿಗೆ 13 ವರ್ಷ, ಅವಳು ಸ್ಟಾರ್ಟ್ ಮಾಡಿದಾಗಲೇ 13 ವರ್ಷ ಆಗಿತ್ತು.
ಹ್ಮ್. ಹ್ಮ್.
ಸೊ ಆವಾಗ ಸ್ಟಾರ್ಟ್ ಮಾಡಿದಾಗ ಅದನ್ನು ಹೇಗಾದರೂ ತಗೊಂಡು ಹೋಗ್ಬೋದಿತ್ತು. ಅವಳ ಗ್ರಾಫ್ ತುಂಬ, ಅವಳು ಸೀರಿಯಸ್ ಆಗಿದ್ಲು, ಫೋಕಸ್ಡ್ ಆಗಿದ್ಲು, ಡಿಟರ್ಮಿನ್ಡ್ ಆಗಿದ್ಲು.
ಹ್ಮ್.
ಯಾಕಂದರೆ ಅವಳಿಗೆ ಬೇರೆ ಯಾವುದು ಆ ಡಿಸ್ಟ್ರಾಕ್ಷನ್ಸ್ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಅದು ಯಾಕೆ ಇರ್ತಿರ್ಲಿಲ್ಲ ಅಂದರೆ <laughs> ನಾವು ಬಿಟ್ಟಿಲ್ಲ ಅಲ್ಲ, ಅವಳಿಗೆ ಬರೀ ಸ್ಕೂಲ್ ಒಂದಿರಲಿಲ್ಲ.
ನೀವ್ ಬಿಡಿ. ಓಕೆ.
ನಿಮಗೆ ಗೊತ್ತು, ಸ್ಕೂಲಿಗೆ ಹೋದಾಗ ಮಕ್ಕಳು ಅವರಿಗೆ ಆ ಒಂದು ಡಿಸ್ಟ್ರಾಕ್ಷನ್ಸ್ ಬರುತ್ತೆ, ಫ್ರೆಂಡ್ಸು, ಅವ್ರದ್ದು ಎಲ್ಲ ಲೈಫ್ ಸ್ಟೈಲ್ ಇರ್ಬೋದು, ಎಲ್ಲದೂ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಎಲ್ಲ ಅವ್ರ ಮೇಲೆ ಎಫೆಕ್ಟ್ ಆಗುತ್ತೆ.
ಇವಳಿಗೆ ಏನಾಗ್ತಿತ್ತು, ಮನೆ ಬೆಳಿಗ್ಗೆ ಎದ್ದೋಳೋದು, ಎದ್ದಿದ ತಕ್ಷಣ ಪ್ರಾಕ್ಟೀಸ್ಗೆ ಹೋಗೋದು, ಅದನ್ನು ಮುಗಿಸ್ಕೊಳ್ಳೋದು, ವಾಪಸ್ ಮನೆಗೆ ಬರೋದು.
ಹ್ಮ್. ಹ್ಮ್. ಹ್ಮ್.
ಇನ್ನೂ ಒಂದು ಮೇಯ್ನ್ ಏನಂತಂದರೆ, ನಾವು ಯಾವುದೇ ಫಂಕ್ಷನ್ಸ್ಗೆಲ್ಲ ಕರ್ಕೊಂಡು ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮನೆ ಫ್ಯಾಮಿಲಿ ಫಂಕ್ಷನ್ಸ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ನಾರ್ಮಲ್ ಫಂಕ್ಷನ್ಸಿಗೂ ಎಲ್ಲೂ ಅವಳು ಸಿಗ್ತಿರ್ಲಿಲ್ಲ.
ಹ್ಮ್.
ಏನಂದರೆ ಅವಳಿಗೆ ಅಷ್ಟು ಫೋಕಸ್ಡ್ ಆಗಿ ನಾವು ಕರ್ಕೊಂಡು ಹೋಗ್ತಿದ್ವಿ, ಎಲ್ಲೂ ಅವಳಿಗೆ ಆ ಡಿಸ್ಟ್ರಾಕ್ಷನ್ಸ್ ಬರಬಾರ್ದು ಅಂತ ಹೇಳ್ಬಿಟ್ಟು ಅವಳನ್ನ ನಾವು ಯಾವಾಗ್ಲೂ ಏನೋ ಪ್ರಾಕ್ಟೀಸು ಮನೆ, ಪ್ರಾಕ್ಟೀಸು ಮನೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಅವಳದು ಏನಾಯಿತು ಅಂದರೆ, ಎಲ್ಲಿ ಏನೇನು ನಾವು ಕಲ್ಸ್ಕೊಡ್ತಿದ್ವಿ ಅವಳಿಗೆ. ಮೇಯ್ನ್ ಇನ್ನೊಂದು ಏನಂತಂತ ಹೇಳಬೇಕು ಅಂತಂದರೆ, ಅವಳಿಗೆ ಅಷ್ಟೊಂದು ಫೋಕಸ್ ಡೆವಲಪ್ ಆಗೋಕ್ಕೆ ನನ್ನ ಪ್ರಕಾರ ಏನಂದರೆ, ಅವಳಿಗೆ ಒಂದು ಈಗ ನಾ ಹೇಳಿದೆ ಗ್ರಾಫಲ್ಲಿ ಅವಳ್ದು ತುಂಬ ಚೆನ್ನಾಗಿ ಹೋಯಿತು ಅಂತಂದ್ಬಿಟ್ಟು, ಅವಳಿಗೆ ಮನೆಯಲ್ಲಿ ಕೂತು ಹೀಗೀಗೆ ಅಂತಂದ್ಬಿಟ್ಟು ನಾವು ಮ್ಯಾಪಲ್ಲಿ ಹೆಂಗೆ ಬರ್ಕೊಡ್ತೀವಿ ಅದನ್ನು ಹೇಳ್ಕೊಟ್ಟಿದ್ದನ್ನು ಅವಳು ಕೋರ್ಟಲ್ಲಿ ಇಂಪ್ಲಿಮೆಂಟ್ ಮಾಡ್ತಿದ್ಲು. ಆ ಒಂದು ಇದು ಅವಳಿಗಿತ್ತು, ಅದು ನಂಗೆ ಗೊತ್ತಿಲ್ಲ ಅದು ಹೆಂಗೆ ಅಂತಂದ್ಬಿಟ್ಟು.
ಹ್ಮ್.
ಆ ಶಕ್ತಿಯಿಂದ ಅವಳು ನೀಟಾಗಿ ಅವಳು ಪ್ರತಿಯೊಂದೂ ಅಷ್ಟೇ, ಯಾವುದೇ ಮ್ಯಾಚಸ್ ಹೋಗಲಿ, ಟೂರ್ನಮೆಂಟ್ ಹೋಗಲಿ, ಅದರಲ್ಲಿ ಅವಳದು ಫ್ಲಾಸ್ ಇತ್ತು, ಆದರೆ ಗ್ರ್ಯಾಜುವಲ್ ಆಗಿ ಗ್ರ್ಯಾಜುವಲ್ ಆಗಿ ಬೇಗ ಬೇಗ ಗ್ರಾಸ್ ಮಾಡ್ತಾ ಬಂದ್ಲು. ಸೊ ಚೆನ್ನಾಗಿ ಆಡ್ತಾ ಬಂದ್ಲು. ಸೊ ಹಾಗಾಗಿ ನಮಗೆ ಇದು ನಾವು ಸಾಕಪ್ಪ ಎಕ್ಸ್ಪೆನ್ಸಿವು ಬಿಟ್ಬಿಡೋಣ ಇದನ್ನು, ಅದು ಬರಲಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಅಲ್ಲೇನಾದರೂ ಮಧ್ಯದಲ್ಲಿ ನಮ್ಗೆ ಅಬ್ಸ್ಟ್ರಕ್ಷನ್ ಸಿಕ್ಕಿದಿದ್ರೆ ಅಯ್ಯೋ ಸಾಕು ಅಂತಂದ್ಬಿಟ್ಟು ಬಿಡಿಸ್ಬಿಡ್ತಿದ್ವೋ ಏನೋ.
ಹ್ಮ್.
ಅವಳು ಚೆನ್ನಾಗಿ ಅದನ್ನು ತಗೊಂಡು ಹೋಗ್ತಾ ಇದ್ಲು, ಅದಕ್ಕೆ ಕರೆಕ್ಟಾಗಿ ರಿಸಲ್ಟ್ ಬರ್ತಾ ಹೋಯಿತು. ಈಗ ನಮ್ಮ ಮನೆಯಲ್ಲಿ ಬರೀ ಅವಳದು ಒಂದು ಕಪ್ಸ್ದೇ ಸ್ಟ್ಯಾಂಡ್ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವಳು 28 ಕಪ್ ಟೂರ್ನಮೆಂಟ್ಸ್ ಗೆದ್ದಿರೋದು, 28 ಆಲ್ರೆಡಿ ಗೆದ್ದಿದ್ದಾಳೆ ಅವಳು.
ಅಷ್ಟು ಮೆಡಲ್ ಬಂದಿದೆ.
ಸೊ ಅದಾದ್ಮೇಲಿಂದ ಅವಳು ಅದು ಐಟಾನಲ್ಲಿ ಗೆದ್ದಿರೋದು ಅವಳು, ಇಂಡಿಯಾ ಒಳಗಡೆ ಆಡಿರೋದ್ರಲ್ಲಿ ಅವಳು ಗೆದ್ದಿರೋ ಇದು ಎಲ್ಲನೂ ಮೆಡಲ್, ಇದು ಸಾರಿ ಕಪ್ಸು, ಟ್ರೋಫೀಸು.
ಹ್ಮ್.
ಸೊ ಅದಾದ್ಮೇಲಿಂದ ಅವಳು ಇಂಟರ್ನ್ಯಾಷನಲ್ ಈಗ ರೀಸೆಂಟಾಗಿ ಶುರು ಮಾಡಿದ್ಲು. ತ್ರೀ ಇಯರ್ಸ್ ಆಯ್ತಲ್ಲ, 3 ಇಯರ್ಸಿಂದ ಈಗ ಇಂಟರ್ನ್ಯಾಷನಲ್ ಶುರು ಮಾಡಿದಾಳೆ ಇವಾಗ.
ಓಕೆ.
ಸೊ ಹಾಗಾಗಿ ನಮಗೆ ಇವಾಗ ಇಂಡಿಯಾ ಒಳಗೆ ಅಂದರೆ ನಾವು ಸ್ವಲ್ಪ ಬೇರ್ ಮಾಡ್ಕೊಂಡ್ವಿ. ಇವಾಗ ಇಂಟರ್ನ್ಯಾಷನಲ್ ಅಂತಂದಾಗ ಅವಳದು ಫುಡ್ ಆಗಿರ್ಬೋದು, ಅಕಾಮಿಡೇಷನ್ ಮೇಯ್ನ್, ಅವಳು ಟ್ರಾವೆಲ್ ಮಾಡಬೇಕು, ಇನ್ನು ಇಲ್ಲಿಂದ ಇನ್ನೊಂದು ಕಂಟ್ರಿಗೆ ಟ್ರಾವೆಲ್ ಮಾಡಬೇಕು, ಅದರ ಎಕ್ಸ್ಪೆನ್ಸಸ್ ಆಗುತ್ತೆ. ಅಲ್ಲಿ ಹೋದ್ಮೇಲೆ ಅಕಾಮಿಡೇಷನು, ಅದು ಯಾಕಂದರೆ ಸೇಫ್ಟಿ ಪರ್ಪಸ್ಸು, ಅವ್ರು ಟೂರ್ನಮೆಂಟ್ ಎಲ್ಲಿ ನಡೆಯುತ್ತೋ ಅಲ್ಲೇ ಇರಬೇಕಾಗತ್ತೆ.
ಅದ್ರ ಪಕ್ಕದಲ್ಲೇ. ಹ್ಮ್ ಹ್ಮ್
ಕೆಲವೊಂದು ಕಡೆ ಅಲ್ಲೇ ಕೊಡ್ತಾರೆ, ಕೆಲವೊಂದು ಕಡೆ ನಾವು ಪ್ರೈವೇಟಾಗಿ ಎಲ್ಲಾದರೂ ಅರೇಂಜ್ ಮಾಡ್ಕೊಳ್ಬೋದು, ಅದನ್ನು ಮಾಡ್ಬೋದು.
ಹ್ಮ್.
ಮತ್ತು ಫುಡ್ಡು, ಮತ್ತು ಎಲ್ಲಾದರೂ ಅವರು ಹೊರಗಿದ್ಲು ಅಂದರೆ ಅಲ್ಲಿಂದ ಆ ಟೂರ್ನಮೆಂಟ್ ಪ್ಲೇಸಿಗೆ ಟ್ರಾವೆಲ್ ಮಾಡೋದು, ಇದಿಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ನಮಗೆ ಸ್ವಲ್ಪ ಬರ್ಡನ್ ಅನಿಸ್ತಾ ಇದೆ ಇವಾಗ.
ಇವಾಗ
ಯಾಕಂದರೆ ಅವಳು ಇವಾಗ ಆಲ್ಮೋಸ್ಟ್ ಒಂದು 7 ಕಂಟ್ರಿ ಹೋಗ್ಬಿಟ್ಟು ಬಂದಿಯಾಳೆ. ಈಗ ನೆಕ್ಸ್ಟು ಅವಳಿಗೆ ಎಲ್ಲೂ ಟ್ರಾವೆಲ್ ಮಾಡಿಲ್ಲ ನಾನು.
ನೀವು ಅವ್ರ ಜೊತೆ ಯಾವ್ದಕ್ಕೂ ಎಲ್ಲೂ ಹೋಗ್ಲಿಲ್ಲ? ಯಾವ ಟೂರ್ನಮೆಂಟ್?
ಇಂಟರ್ನ್ಯಾಷ್ನಲಿ ನಾವು ಎಲ್ಲೂ ಹೋಗಿಲ್ಲ.
ನ್ಯಾಷನಲಿ ಹೋಗಿದ್ದೀರಾ?
ಹಾಂ, ಹೌದು, ಹೋಗಿದ್ದೀವಿ.
ಯಾವ ಸ್ಟೇಟ್ಗೆ ಹೋಗಿದ್ರಿ ನೀವು?
ಅವರಪ್ಪ ಹೋಗಿದ್ದಾರೆ, ನಾನು ಹೋಗಿಲ್ಲ.
ನೀವು
ಯಾಕಂದರೆ ನಾನು ಕೆಲಸ ಮನೇಲಿರಲಿಲ್ಲ, ನಾನು ಕೆಲಸ ಮಾಡ್ತಿರ್ತಿದ್ದೆ.
ಮನೇಲಿ?
ಸೊ ಹಾಗಾಗಿ ಅವರಿಗೆ ಫೈನಾನ್ಷಿಯಲಿ ಹೆಲ್ಪ್ ಆಗಬೇಕು ಅಂತಂದ್ಬಿಟ್ಟು ನಾನು, ಅಂದರೆ ನಮ್ಗೆ ಹಂಗಾಗ್ತಿತ್ತು, ಯಾರಾದರೂ ಒಬ್ರು, ಅವಳು ಚಿಕ್ಕವಳಿದ್ಲು, ಸೊ ಅವಳ ಜೊತೆ ಹೋಗಬೇಕು, ಪ್ರಾಕ್ಟೀಸಿಗೆ ಕರ್ಕೊಂಡು ಹೋಗಬೇಕು, ಎಲ್ಲ ಮಾಡಬೇಕು ಅಂತಂದರೆ ಒಬ್ಬರು ಇರಬೇಕು, ಆದರೆ ಮನೆ ನಡಿಬೇಕಲ್ಲ, ಅದಕ್ಕೋಸ್ಕರ ನಾನು ಇರ್ತಿದ್ದೆ.
ಹ್ಮ್. ನಿಮ್ದು ಹೆಲ್ತ್ ತುಂಬಾ ವೇರಿಯೇಷನ್ ಆಯ್ತಂತೆ ಆ ಸಮಯದಲ್ಲಿ. ನೀವು ಹಿಂಗಿದ್ದವ್ರು ಹಿಂಗಾಗ್ಬಿಟ್ಟಿದ್ದೀರಾ ಇವಾಗ.
ಅಂದರೆ ಸ್ವಲ್ಪ ನಾನು ಹೆಫ್ಟಿಯಾಗೇ ಇದ್ದೆ, ತೀರಾ ಅಂದರೆ ಇಷ್ಟೊಂದು ವೆಯ್ಟ್ ಇರಲಿಲ್ಲ.
ಹ್ಮ್. ಹ್ಮ್.
ಅದು ನಾನು 3 ವರ್ಷ ನೈಟ್ ಶಿಫ್ಟ್ ಮಾಡಿದ್ರಿಂದ, ಅದು ಅದೇ ನಾ ಹೇಳಿದ್ನಲ್ಲ, US ಹಾಸ್ಪಿಟಲ್ಸ್ಗೆ ಮೆಡಿಕಲ್ ಸ್ಕ್ರೈಬಾಗಿ ವರ್ಕ್ ಮಾಡ್ತಿದ್ದೆ ನಾನು.
ಹ್ಮ್.
ಸೊ ಅದು ನನಗೆ ಅಷ್ಟು ವರ್ಷನೂ ನಾನು 18 ವರ್ಷದಲ್ಲಿ ನಾನು ಯಾವತ್ತೂ ನೈಟ್ ಶಿಫ್ಟ್ ಮಾಡಿರಲಿಲ್ಲ.
ಹ್ಮ್.
ಬಟ್ ಸ್ವಲ್ಪ ನಮಗೆ ಆ ಪರಿಸ್ಥಿತಿ ಬಂತು, ಹಾಗಾಗಿ ನಾನು ನೈಟ್ ಶಿಫ್ಟ್ ಶುರು ಮಾಡಿಕೊಂಡೆ.
ಹ್ಮ್. ಓಕೆ, ಅದು ಈ ತರ ಎಫೆಕ್ಟ್ ಆಯ್ತು. ಎಷ್ಟು ಇವಾಗ ವೆಯ್ಟ್ ಗೇನ್ ಆದ್ರಿ ನೈಟ್ ಶಿಫ್ಟ್ ಆದ್ಮೇಲೆ?
ಶುರು ಆಲ್ಮೋಸ್ಟ್ ಡಬಲ್ ಆದೆ.
ಡಬಲ್. ಓಕೆ, ಅರೌಂಡ್ ಇವಾಗ ಒಂದು 80 ಇದ್ದೀರಾ?
ಡಬಲ್ ಆದೆ. ಯಾಕಂದರೆ ಇಲ್ಲ, 100 ಇದ್ದೀನಿ.
ಡಾಕ್ಟರ್ ಏನ್ ಹೇಳಿದ್ರು ಇವಾಗ?
ಡಾಕ್ಟ್ರು ಸದ್ಯಕ್ಕೆ ಅದೇ ನಾನು ಹೇಳೋದೇನೆಂದರೆ, ಟಚ್ ವುಡ್ ನನಗೆ ಯಾವುದೇ ಥರದ ಬೇರೆ ರೀತಿ ಕಾಂಪ್ಲಿಕೇಶನ್ಸ್ ಏನೂ ಇಲ್ಲ ನನಗೆ.
ಹ್ಮ್ ಹ್ಮ್. ಇವಾಗ ವೆಯ್ಟ್ ಲಾಸ್ ಅಲ್ಲಿ ಇದ್ದೀರಿ ನೀವು?
ಹಾಂ, ವೆಯ್ಟ್ ಲಾಸು ಆರಾಮಾಗಿ ಮಾಡ್ಕೊಳ್ಬೋದು ನಾನು. ಅದೇ ಇವ್ರದ್ದು ಸ್ವಲ್ಪ ಈ <laughs> ಹೌದು ಹೌದು, ಚಿಕ್ಕವಳು ಹೊರಡ್ತಾಳೆ, ಅವಳಿಗೂ ಡಯಟ್ ಫುಡ್.
ಪಾಪ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿಗೆ ಎದ್ದೇಳ್ಬೇಕು, ಪ್ರಿಪೇರ್ ಎಲ್ಲ ಮಾಡ್ಕೊಡ್ತಾ ಇರ್ತಾರೆ, ಡಯಟ್ ಫುಡ್ ಎಲ್ಲ. ಅವಳಿಗೂ ಡಯಟ್ ಫುಡ್. ನೀವಿಬ್ರು?
ನಾವು ಅದನ್ನೇ ತಿಂತಾ ಇದ್ದೀವಿ ಇವಾಗ.
<laughs>
ಅವ್ರು ನೋಡಿ ಹೇಗೆ ಅವ್ರ ಡಯಟಲ್ಲಿ ಇರಲಿ ಇಲ್ಲದೆ ಇರಲಿ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ಊಟ ಇವರೆಲ್ಲರೂ ಮಾಡೋ ಊಟನೇ ನಾನು ಮಾಡ್ತಿದ್ದೀನಿ.
ನೋಡಿ, ಹೆಣ್ಮಕ್ಳು ಹಂಗೇನಪ್ಪ, ಹೆಣ್ಮಕ್ಳಿಗೆ ಪಾಡು ಹೆಂಗಿದೆ ನೋಡಿ. ಅದೇ ಊಟನ ತಿಂದ್ರೂ ಕೂಡ ಹೆಂಗಿರುತ್ತೆ. ಬಟ್ ನಮ್ದನ್ನು ಕೂಡ ಬಾಡಿ ಸಪೋರ್ಟ್ ಮಾಡೋಣ. ನೀವು ಪಾಪ ಎರಡು ಮಕ್ಳಿಗೆ ತಾಯಿ, ಅದರಲ್ಲೂ ಕೂಡ ವೇರಿಯೇಷನ್
ಎರಡು ಮಕ್ಳಿಗೆ ತಾಯಿ, ಅದು ಬಿಟ್ಟು ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗಿತ್ತು ನನಗೆ.
ಒಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ಮತ್ತೆ ನೈಟ್ ಶಿಫ್ಟ್, ಮತ್ತೆ ಅರ್ಲಿ ಮಾರ್ನಿಂಗು ಬೇಗ ಎದ್ದೇಳ್ಬೇಕು.
ಲೆಫ್ಟು
ಇವ್ರಿಗೆ ಸ್ವಲ್ಪ ಎಲ್ಲರೂ ಕುತ್ಕೊಂಡಾಗ್ಲಾರು ರೆಸ್ಟ್ ಮಾಡ್ತಾರೆ, ನಿಮ್ದು ಹಂಗಿರಲ್ವಲ್ಲ, ಮನೆ ಕೆಲಸಗಳಿರುತ್ತೆ, ಪಾತ್ರೆ ತೊಳಿ, ಬಟ್ಟೆ ಒಗಿ, ನಾಳೆಗೆ ರೆಡಿ ಮಾಡು, ಐರನ್ ಮಾಡು, ಸ್ಕೂಲಲ್ಲಿ ಏನು ಪ್ರಾಜೆಕ್ಟ್ ಕೊಟ್ಟಿದ್ರೆ ಅದು ಮಾಡು, ನೆಕ್ಸ್ಟ್ ಟೂರ್ನಮೆಂಟಿಗೆ ಎಲ್ಲಿ ಹಣ ಎಲ್ಲಿ ಹೊಂದಿಸ್ತಾರೆ ನಮ್ಮ ಯಜಮಾನ್ರು, ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡೋಣ, ಇದ್ರಲ್ಲೇ ಜಂಜಾಟಗಳಲ್ಲಿ ಇರ್ತೀವಲ್ಲ.
ಎದ್ದೊಳ. ಹೌದು ಹೌದು <laughs>
ಹಾಗಾಗಿ ನಮ್ಮ ಬಾಡಿ ಬಗ್ಗೆ ಕಾನ್ಸಂಟ್ರೇಷನ್ ತುಂಬಾ ಕಡಿಮೆ ಆಗುತ್ತೆ ಆಫ್ಟರ್ ಮ್ಯಾರೇಜ್, ಮದ್ವೆ ಆದ್ಮೇಲೆ.
ಹೌದು. ನಂದು ಕೆಲವೊಂದು ಮೆಡಿಕಲಿನೂ ಇದೆ, ಯಾಕಂದರೆ ಓವರಿನಲ್ಲಿ ಸಿಸ್ಟ್ ಎಲ್ಲ ಆಗಿತ್ತು, ಸೊ ಓವರಿ ರಿಮೂವ್ ಮಾಡಿದ್ದಾರೆ.
ಹ್ಮ್. ಓ.
ಹಾಗಾಗಿ ಅದು ವೆಯ್ಟ್ ಗೇನ್ ಆಗಕ್ಕೆ ಶುರು ಆಯಿತು ನಂದು.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲಿಂದ ನಿಂತಿಲ್ಲ.
ಓಕೆ, ಇದಾಯ್ತು. ಪ್ರಾಕ್ಟೀಸ್ ಎಲ್ಲ ಆದ್ಮೇಲೆ ನೆಕ್ಸ್ಟ್ ರೊಟೀನ್ ಏನು surabhi?
ಸೊ ಮಾರ್ನಿಂಗ್ ಪ್ರಾಕ್ಟೀಸ್ ಆದಮೇಲೆ ಜಿಮ್ ಇರುತ್ತೆ, ಫಿಟ್ನೆಸ್ ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ನಾನು ಆನ್ಲೈನ್ ಮಾಡೋದು.
ಹ್ಮ್.
ಸೊ ನನ್ನ ಇನ್ಸ್ಟ್ರಕ್ಟರ್, ಫಿಟ್ನೆಸ್ ಕೋಚ್ ಯಾರಿದ್ದಾರೆ, ಅವ್ರು ಹೈದ್ರಾಬಾದಲ್ಲಿರೋದು.
ಓಕೆ.
ಸೊ ನಾನು ಅವ್ರ ಜೊತೆ ಆನ್ಲೈನ್ ಮಾಡ್ತೀನಿ.
ಹ್ಮ್ ಹ್ಮ್. ಇವಾಗ ಹಾಗಾದ್ರೆ ಜಿಮ್ಗೆ ಹೋಗೋದಾ?
ಹಾಂ, ಜಿಮ್ಗೆ ಹೋಗಿ.
ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.